ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅಣ್ಣ, ಇದು ಯಾವ ತಳಿ ಇದು ಬೀಜ?
ಇದು light red.
Light red.
Light red.
ಅದೇ ನಾಸಿಕ್ ಲೈಟ್ ರೆಡ್ಡು.
ಹಾಂ, ನಾಸಿಕ್ ಬೇರೆ.
ನಾಸಿಕ್ ಬೇರೆ.
ನಾಸಿಕ್ ಬೇರೆ.
ಇದು only light red.
Light red.
ಹಾಂ ಹಾಂ.
Satara second.
Satara second, ಅದರಲ್ಲಿ ಸೆಕೆಂಡ್ ತಳಿ ಇದು.
Second, ಹೌದು.
ಹಾಂ ಹಾಂ.
Light red.
ಒಂದು ಎಕರೆಗೆ ಎಷ್ಟು ಸಿಗುತ್ತೆ ಅಣ್ಣ ಇಳುವರಿ?
ಒಂದು ಎಕರೆಗೆ 45 ಪ್ಯಾಕೆಟ್ ಹಾಕ್ತೀವಿ.
ಹ್ಞೂ.
ರೇಟಿನ ಮೇಲೆ ಡಿಪೆಂಡ್ ಇದು.
ಹಾಂ.
1,000 ರೂಪಾಯಿ ಇದ್ದರೆ 45,000 ರೂಪಾಯಿ ಆಗುತ್ತೆ.
ಹಾಂ.
2,000 ರೂಪಾಯಿ ಅಂದರೆ 2,90,000 ಆಗುತ್ತೆ.
ಹಾಂ.
ಚೆನ್ನಾಗಿ ಬಂದರೆ 8 ಕ್ವಿಂಟಲ್ ಬರುತ್ತೆ.
ಹಾಂ.
ಟಾಪ್ ಆಗಾದರೆ.
ಟಾಪ್ ಆದರೆ 8 ಕ್ವಿಂಟಲ್ ಬರುತ್ತೆ.
ಮಿನಿಮಮ್ ಅಂದರೆ 5 ಕ್ವಿಂಟಲ್.
ಹ್ಞೂ. ಮಿನಿಮಮ್ ಒಟ್ಟು 5 ಕ್ವಿಂಟಲ್.
5 ಕ್ವಿಂಟಲ್.
ಹ್ಞೂ ಹ್ಞೂ ಹ್ಞೂ.
5 ಕ್ವಿಂಟಲ್ ಬರುತ್ತೆ. 5 ಕ್ವಿಂಟಲ್ಗೆ 1,000, ಒಂದು 500 ರೂಪಾಯಿ ಲೆಕ್ಕ ಹಾಕ್ಕೊಂಡ್ರೂ 2.5 ಲಕ್ಷ ರೂಪಾಯಿ ಆಯಿತು.
ಹ್ಞೂ. 2.5 ಲಕ್ಷ ಆಯಿತು.
1ರಿಂದ 1,25,000 ರೂಪಾಯಿ ಖರ್ಚು ಬರ್ಬೋದು.
ಖರ್ಚು.
1,000 ರೂಪಾಯಿ ಪ್ಯಾಕೆಟ್ ಇದ್ದರೆ
50-50 50-50 ಮಿನಿಮಮ್ ಅಂತ ಅಷ್ಟು ಸಿಕ್ಕ ಸಿಗುತ್ತೆ.
ಮಿನಿಮಮ್ ಸಿಗುತ್ತೆ ನಮಗೆ.
ಹಾಂ ಹಾಂ.
ಹಾಗೆ ಹೆಚ್ಚಿಗೆ ಇದು ಮಾಡಿದರೆ ಹೆಚ್ಚಿಗೆ ಸಿಗುತ್ತೆ, 0.75%.
ಅದೇ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.